ಅದಕ್ಕೆ ಇದನ್ನ ನಾವು ಏನು ಅರ್ಥ ಮಾಡ್ಕೊಳ್ತಿದ್ವಿ, ಈ ದೇಶ ಇತಿಹಾಸದಲ್ಲಿ ಸಾಕಷ್ಟು ಸಂಘರ್ಷಗಳಾಗಿವೆ. ನಮ್ಮ ಪ್ರಕಾರ, RCF ಪ್ರಕಾರ 18ನೇ ಲೋಕಸಭಾ ಚುನಾವಣೆ ಒಂದು ದೊಡ್ಡ ಸಾಂಸ್ಕೃತಿಕ ಸಂಘರ್ಷ ಇದು. ಇದು ಬರೀ ಪೊಲಿಟಿಕ್ಸ್ ಅಷ್ಟಿಲ್ಲ, ಕಲ್ಚರಲ್ ಪೊಲಿಟಿಕ್ಸ್ ಇದು, ಸಾಂಸ್ಕೃತಿಕ ರಾಜಕಾರಣ ಇದು. ದೊಡ್ಡ ಸಾಂಸ್ಕೃತಿಕ ಸಂಘರ್ಷ, ದೊಡ್ಡ ಸಾಂಸ್ಕೃತಿಕ ಸಮರ ಈ 18ನೇ ಲೋಕಸಭಾ ಚುನಾವಣೆ. RSS BJP open ಆಗಿ ಪ್ರತಿಪಾದನೆ ಮಾಡ್ತಿರೋದು ಮನುವಾದನೇ ಈ ದೇಶಕ್ಕೆ ಬೇಕಾದ ಸಿದ್ಧಾಂತ ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದ ಡ್ರಾಫ್ಟಿಂಗ್ ಕಮಿಟಿ, ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆ ಮಾಡಿದ ದಿನ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಪ್ರೊಟೆಸ್ಟ್ ಮಾಡಿ ಈ ಸಂವಿಧಾನ ಸ್ವೀಕಾರ ಆಗಬಾರ್ದು ಅಂತ ಹೇಳಿದ ಜನನೇ ಇವತ್ತು ದೇಶನ ಆಳ್ತಾ ಇದ್ದಾರೆ RSS ನವರು. ಈ ದೇಶಕ್ಕೆ ಆಕ್ಚುಲಿ ಮನುವಾದನೆ, ಮನುಸ್ಮೃತಿನೇ ಸಂವಿಧಾನ ಆಗ್ಬೇಕಂತ ಹೇಳಿದ ಜನ. ಇದನ್ನು ಮನಗಂಡೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 1927ರಲ್ಲಿ ಮನುಸ್ಮೃತಿನ ಸುಟ್ಟರು. ಆದ್ರೆ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ಯಾವುದೇ ಧರ್ಮಕ್ಕೆ, ನಂಬಿಕೆಗೆ, ವಿಶ್ವಾಸಕ್ಕೆ ಅಪಚಾರ ಮಾಡುವ ಉದ್ದೇಶದಿಂದ ನಾನು ಅದನ್ನು ಸುಡಲಿಲ್ಲ. ಅದರಲ್ಲಿ ಅಸಮಾನತೆ ಅಡಗಿದೆ, ತಾರತಮ್ಯ ಅಡಗಿದೆ, ಜಾತಿ ವ್ಯವಸ್ಥೆಯನ್ನು ಅದು ಪೋಷಿಸ್ತದೆ. ದಲಿತರು, ದುರ್ಬಲರು, ಮಹಿಳೆಯರು, ಇವರನ್ನ ಮನುಷ್ಯರನ್ನಾಗಿ ಅದು ಕಾಣೋದಿಲ್ಲ. ಹಾಗಾಗಿ ಅದನ್ನು ಸುಟ್ಟೆ ಅಂತೇಳಿ. ಹಾಗಾಗಿ ಸೊ ಈ 18ನೇ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಮತದಾರರಾಗಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ರಂಗದಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬ ಬರಹಗಾರ ಕೆಲಸ ಮಾಡಿದೆ. ನಾವೆಲ್ಲರೂ, ನಾವು ನೀವೆಲ್ಲ ಸೇರಿ ಈ ದೇಶದಲ್ಲಿ ಹೋರಾಟ ಮಾಡಿದ ಮೇಲೆ, ಮೇಲಿಂದ ಮೇಲೆ ಹೇಳಿದ ಮೇಲೆ, ಸೊ ಬಸವಣ್ಣನವರನ್ನ ನಾಡಿನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ದೊಡ್ಡ ಅರ್ಥ ಇದೆ. ನಮ್ಮ ನಾಡಿಗೆ ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಇದೆ. ಆದ್ರೆ ಒಂದು ವಿಭಾಗ ಬಸವಣ್ಣವರು ವಾರಸುದಾರ ಅಂತ ಹೇಳುವಂತ ಜನ ಬಸವಣ್ಣವ್ರನ್ನ ಮರೀತಾ ಇದ್ದಾರೆ. ಬಸವಣ್ಣವರ ಸಂಸ್ಕೃತಿ ಅಂದ್ರೆ ದಾಸೋಹ ಮತ್ತು ಕಾಯಕ, ದುಡಿಮೆ ಮತ್ತು ಜೀವನ. ಅದನ್ನು ತಿರಸ್ಕಾರ ಮಾಡಿ ಆಕ್ಚುಲಿ ವರ್ಣಾಶ್ರಮ ಧರ್ಮವನ್ನು ಬೆಂಬಲಿಸ್ತಾ ಇದ್ದಾರೆ, RSS ಬೆಂಬಲಿಸ್ತಾ ಇದ್ದಾರೆ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿ ಮಾಡೋದೇನೆಂದ್ರೆ, ಇದೊಂದು ಜಸ್ಟ್ ಪೊಯಿಟ್ರಿ ಸೆಷನ್, ಜಸ್ಟ್ ಕವಿಗೋಷ್ಠಿಯಾಗಿ ಅದು ಜರುಗಬಾರದು. ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನ ಸಾಹಿತಿಗಳು ಅದರಲ್ಲಿ ಪಾಲ್ಗೊಳ್ಬೇಕು. ಯಾಕಂದ್ರೆ ಈ ಕವಿಗೋಷ್ಠಿ ಇಂಡಿಯಾ ವರ್ಸಸ್ ಹಿಂದೂ ರಾಷ್ಟ್ರ, ಮನುಷ್ಯತ್ವ ವರ್ಸಸ್ ಹಿಂದುತ್ವ, Ambedkar versus Savarkar. Just Modi, Kharge, Sonia Gandhi ಅಷ್ಟೇ ಇಲ್ಲಿದೆ actually. Agriculture versus actually so non agriculture. ನಮ್ಮ ದೇಶದ ಸಂಸ್ಕೃತಿ ಹಿಂದೂನಲ್ಲ, ಇಸ್ಲಾಂ ಅಲ್ಲ, ಕ್ರೈಸ್ತನಲ್ಲ, ಪಾರ್ಸಿ ಅಲ್ಲ. ನಮ್ಮ ದೇಶದ ಕಲ್ಚರ್ ಅಂದ್ರೆ ಅಗ್ರಿಕಲ್ಚರ್ ಆಕ್ಚುಲಿ.
18ನೇ ಲೋಕಸಭಾ ಚುನಾವಣೆಗೆ ಘೋಷಣೆ ಆದಮೇಲೆ ಸಾಮಾನ್ಯವಾಗಿ ಜನರಲ್ಲಿ ರಾಜಕೀಯನೇ ಮುಖ್ಯ ಚಟುವಟಿಕೆ, ರಾಜಕಾರಣವೇ ಮುಖ್ಯ ಚಟುವಟಿಕೆ, ಉಳಿದೆಲ್ಲವೂ ಅದರಡಿಯಲ್ಲಿ ಅನ್ನುವಂಥದ್ದು ವಾತಾವರಣ ಇದೆ. ಇಂಥದ್ದೊಂದು ಸಂದರ್ಭದಲ್ಲಿ RCF ಅಂದರೆ ರೆವಲ್ಯೂಷನರಿ ಕಲ್ಚರಲ್ ಫೋರಮ್, ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ. ಇದು ಒಂದು ವೇದಿಕೆ, ಸಂಘಟನೆ ಅಲ್ಲ. ಹಲವಾರು ಜನ ಇದರಲ್ಲಿದ್ದಾರೆ, ನಾನು ಇದರಲ್ಲಿದ್ದೇನೆ ಸೆಂಟ್ರಲ್ ಟೀಮಲ್ಲಿ. ಈ RCF ವತಿಯಿಂದ ಒಂದು ಸಾಂಸ್ಕೃತಿಕ ಶಿಬಿರಕ್ಕೆ ಕರೆ ಇದೆ. ಸೊ ಮಾರ್ಚ್ 30, 31 2 ದಿನಗಳ ಕಾಲ ರಾಯಚೂರಿನ ಕನ್ನಡ ಭವನದಲ್ಲಿ ಈ ಶಿಬಿರ ನಡೀತದೆ. ಜೊತೆಗೆ ಆ ಶಿಬಿರದ ಅಂಗವಾಗಿಯೇ 30ನೇ ತಾರೀಕು ಅಂದ್ರೆ ನಾಳೆ ಸಂಜೆ 5 ಗಂಟೆಗೆ ಬಹುಭಾಷಾ ಕವಿಗೋಷ್ಠಿನ ಏರ್ಪಡಿಸಲಾಗಿದೆ. ಹೆಚ್ಚು ಕಡಿಮೆ ರಾಯಚೂರಿನಲ್ಲಿ ಯಾವಾಗ ನಡೆದರೂ ಕವಿಗೋಷ್ಠಿ ಬಹುಭಾಷೆ ಇದ್ದೇ ಅನ್ನೋದನ್ನ ನೆನಪಿಡಬೇಕಾದದ್ದು. ಇದು ನಮ್ಮ ಸಂಸ್ಕೃತಿ ಅಂತ. ಕನ್ನಡ ಮೊದಲಾಗಿ ಉಳಿದೆಲ್ಲ ಭಾಷೆಗಳನ್ನು ಪ್ರೀತಿಸುವಂಥ ಸಹಿಷ್ಣುತೆ ಕರ್ನಾಟಕಕ್ಕಿದೆ, ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕಿದೆ. ಹಾಗಾಗಿ ಸಂಜೆ 5 ಗಂಟೆಗೆ ಬಹುಭಾಷಾ ಕವಿಗೋಷ್ಠಿ ನಡೀತದೆ. ಸೊ ಈ ಶಿಬಿರ ಮತ್ತು ಈ ಕವಿಗೋಷ್ಠಿಯಲ್ಲಿ ಹೊರ ರಾಜ್ಯದ ಸಾಹಿತಿಗಳು, ಬರಹಗಾರರು, ಕಲಾವಿದರು ಬರ್ತಾ ಇದ್ದಾರೆ. 10 ರಾಜ್ಯದಿಂದ ಬರ್ತಾ ಇದ್ದಾರೆ. ದೊಡ್ಡ ಸಂಖ್ಯೆ ಅಲ್ಲ, ಈ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದಂಥ, ಜಾಸ್ತಿ ಕೆಲಸ ಮಾಡಿದಂಥ, ದೊಡ್ಡ ಕೊಡುಗೆಯನ್ನು ಸಾಂಸ್ಕೃತಿಕ ರಂಗ ಕೊಟ್ಟಂತ ಕಲಾವಿದರು, ಸಾಹಿತಿಗಳು, ಜನಪರವಾಗಿದ್ದವರು ಬರ್ತಾ ಇದ್ದಾರೆ. 2 ದಿನಗಳ ತರಬೇತಿ, ಚರ್ಚೆ ಜೊತೆಗೆ ಈ ಒಂದು ಕವಿಗೋಷ್ಠಿ ನಡೀತದೆ. ಮೊಟ್ಟ ಮೊದಲನೇದಾಗಿ ಈ ಒಂದು ಮಹತ್ವದ ಕವಿಗೋಷ್ಠಿಗೆ ಸಾಹಿತಿ, ದಿವಂಗತ ಸಾಹಿತಿ, ಬಂಡಾಯ ಸಾಹಿತಿಗಳು, ನಮ್ಮ ಭಾಗದ ಬಹಳ ಹೆಸರಾದಂಥ ಸಾಹಿತಿ, ಅದೋ ಜಗತ್ತಿನ ಆಕಾವ್ಯ ಇಂಥವರ ವೇದಿಕೆ ಅಂತೇಳಿ ಹೆಸರಿಡಲಾಗಿದೆ. ಇದ್ರ ಜೊತೆಗೆ ಯಾಕೆ ಈ ಶಿಬಿರ, ಈ ಶಿಬಿರದ ಸಂದೇಶ ಏನು ಅಂದ್ರೆ, ಈ ನೀವು ದೇಶದಲ್ಲಿ ಒಂದು ರಾಜಕಾರಣ ಕಂಡು ಬರ್ತಿದೆ, ಈ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ರಾಜಕಾರಣಕ್ಕಿಂತ ಸಂಸ್ಕೃತಿ ಬಗ್ಗೆನೇ ಜಾಸ್ತಿ ಚರ್ಚೆ ಆಗ್ತಿದೆ. ಸಂಸ್ಕೃತಿ ಎಜೆಂಡಾ ಆಗಿದೆ ಎಲೆಕ್ಷನ್. 18ನೇ ಲೋಕಸಭಾ ಚುನಾವಣೆಗೆ ಅಜೆಂಡಾ ಯಾವುದಂದ್ರೆ ಕಲ್ಚರ್. ಅಗ್ರಿಕಲ್ಚರ್ ಅಜೆಂಡಾ ಅಲ್ಲ ಅಲ್ಲಿ, ಇಂಡಸ್ಟ್ರಿ ಅಜೆಂಡಾ ಅಲ್ಲ, ಕೈಗಾರಿಕೆ ವಿಷಯ ಅಲ್ಲ, ಉದ್ಯೋಗದ್ದು ವಿಷಯ ಅಲ್ಲ, ಆಹಾರದ ಸ್ವಾವಲಂಬನೆ ವಿಷಯ ಅಲ್ಲ, ಬರಗಾಲ ನಿವಾರಣೆ ವಿಷಯ ಆಗ್ತಾ ಇಲ್ಲ, ಜನಗಳಿಗೆ ನ್ಯಾಯ ವಿಷಯ ಆಗ್ತಿಲ್ಲ. ಎಲೆಕ್ಷನ್, ಇಡೀ ಎಲೆಕ್ಷನ್ ನಿಲ್ಲಿಸ್ತಾ ಇರೋದು ಕಲ್ಚರ್ ಮೇಲೆ, ಸಂಸ್ಕೃತಿ ಮೇಲೆ.
ಈಗಾಗಲೇ ಅಧಿಕಾರರೂಢ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಂಥ ಬಿಜೆಪಿ, ಅದರ ಮುಖ್ಯ ಮಾತೃ ಸಂಸ್ಥೆ RSS ಘೋಷಣೆ ಮಾಡಿದೆ ಏನಂತ, 400 ಸೀಟುಗಳನ್ನು ನೀವು ಕೊಡಿ ನಮಗೆ, ನಾವು ಇದನ್ನು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ. ಇದು ಪ್ರೋಗ್ರಾಮ್, ಮೈನ್ ಪ್ರೋಗ್ರಾಮ್ ಅಂತ. 400 ಸಂಸತ್ ಸದಸ್ಯರನ್ನ ನೀವು ಆರಿಸಿ ಕಳಿಸಿದರೆ ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ತೀವಿ ಅನ್ನೋದೇ ಬಹುಮುಖ್ಯವಾದ ಪ್ರಣಾಳಿಕೆ ಫ್ರಮ್ RSS. RSSನವರು ಮಾತು ಮಾತು ಹೇಳ್ತಾರೆ, ಆಕ್ಚುಲಿ ನಮ್ದು ಸಾಂಸ್ಕೃತಿಕ ಸಂಘಟನೆ ಅಂತ, ನಮ್ದು ಸಾಂಸ್ಕೃತಿಕ ಸಂಘಟನೆ ಅಂತ. ಆಕ್ಚುಲಿ ಅದು ಕೇವಲ ಸಂಸ್ಕೃತಿಯನ್ನಷ್ಟೇ ಮಾತಾಡ್ತಿಲ್ಲ, ಅದು ಸಾಂಸ್ಕೃತಿಕ ಸಂಘಟನೆ ಖರೆ, ಆದರೆ ಅದು ಎಲ್ಲರ ಸಂಸ್ಕೃತಿನ ಪ್ರತಿಬಿಂಬಿಸ್ತಾ ಇಲ್ಲ. ಈ ದೇಶದ ಬಹುಜನರ ಸಂಸ್ಕೃತಿಯನ್ನ ಅದು ವಿರೋಧ ಮಾಡ್ತದೆ, ಒಂದೇ ಸಂಸ್ಕೃತಿಯನ್ನ ಅದು ಎತ್ತಿಡಿತದೆ. ಈ ದೇಶದ ಬಹುಭಾಷಿಕತೆಯನ್ನು ವಿರೋಧ ಮಾಡ್ತದೆ. ಈ ದೇಶದಲ್ಲಿ ಬಹುಧರ್ಮಗಳಿವೆ, ಹಲವಾರು ಧರ್ಮಗಳಿವೆ, ಅದು ವಿರೋಧ ಮಾಡ್ತದೆ.